Shivamogga ನಗರ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ವಾರ್ಡ್ ನಂಬರ್ ಐದರ ಗುರುಪುರ ವೆಂಕಟೇಶ ನಗರಕ್ಕೆ ಇಂದು ಬೆಳಿಗ್ಗೆ ಶಾಸಕರಾದ ಎಸ್ ಎನ್ ಚನ್ನಬಸಪ್ಪ ಅವರು ಭೇಟಿ ನೀಡಿ ಸಾರ್ವಜನಿಕರ ಕುಂದುಕೊರತೆಗಳನ್ನು ಆಲಿಸಿದರು. ಬಡಾವಣೆಯಲ್ಲಿ ಪ್ರವಾಸ ಕೈಗೊಂಡ ಸಂದರ್ಭದಲ್ಲಿ ನಾಗರಿಕರು ಎದುರಿಸುತ್ತಿರುವ ಕುಡಿಯುವ ನೀರಿನ ಪೂರೈಕೆಯ ವ್ಯತ್ಯಯ ಹಾಗೂ ಚರಂಡಿ ನೈರ್ಮಲ್ಯದ ಸಮಸ್ಯೆಗಳ ಕುರಿತು ಸ್ಥಳೀಯ ನಿವಾಸಿಗಳು ಅಹವಾಲು ಸಲ್ಲಿಸಿದರು. ಈ ದೂರುಗಳಿಗೆ ತಕ್ಷಣವೇ ಸ್ಪಂದಿಸಿದ ಅವರು ಸ್ಥಳದಲ್ಲಿದ್ದ ಮಹಾನಗರ ಪಾಲಿಕೆ ಅಧಿಕಾರಿಗಳೊಂದಿಗೆ ಚರ್ಚಿಸಿ ನೀರಿನ ಪೂರೈಕೆ ಸಮರ್ಪಕಗೊಳಿಸಲು ಹಾಗೂ ಸ್ವಚ್ಛತಾ ಕಾರ್ಯಗಳನ್ನು ಸಮರೋಪಾದಿಯಲ್ಲಿ ಕೈಗೊಳ್ಳಲು ಸೂಚಿಸಿದರು. ಭೇಟಿಯ ಸಂದರ್ಭ ಸಂದರ್ಭದಲ್ಲಿ ಬಿಜೆಪಿ ನಗರಾಧ್ಯಕ್ಷರಾದ ಮೋಹನ್ ರೆಡ್ಡಿ, ಪ್ರಮುಖರಾದ ಮಲ್ಲಿಕಾರ್ಜುನ್, ಹರೀಶ್, ಆನಂದ್, ನಿತಿನ್, ಮಾಲ್ತೇಶ್ ಸೇರಿದಂತೆ ಕಾರ್ಯಕರ್ತರು ಹಾಗೂ ಸ್ಥಳೀಯ ನಿವಾಸಿಗಳು ಉಪಸ್ಥಿತರಿದ್ದರು.
ಎರಡರಿಂದ ಮೂರು ದಿವಸ ಫುಲ್ಲು ಸಮಸ್ಯೆ. ಮತ್ತೆ ಟ್ವೆಂಟಿ ಫೋರ್ ಇಂಟು ಸೆವೆನ್ ಹಾಕ್ಸಿದ್ದಾರೆ.
ಇಲ್ಲಿ ಏನು ಪ್ರಾಬ್ಲಮ್ ಇಲ್ಲ ಅಲ್ಲ ಹರೀಶ? ಆ ಕಡೆ ಆ ಕಡೆ ಏನು ಪ್ರಾಬ್ಲಮ್ ಇಲ್ಲ?
ಇಲ್ಲ, ನೀರಿಂದು ಪ್ರಾಬ್ಲಮ್ ಈಗ ಕೊಡ್ತಿರೋ ನೀರಿಗೆ ಏನು ಪ್ರಾಬ್ಲಮ್ ಇಲ್ಲ.
ಪ್ರಾಬ್ಲಮ್ ಇಲ್ಲ. ಹಾ.
ಟ್ವೆಂಟಿ ಫೋರ್ ಇಂಟು ಸೆವೆನ್ ನೀರು ಹಾಕಿ ಹಾಕಿದಾರಲ್ಲ ಮನೆ.
ಗಂಟೆಗಟ್ಟಲೆ ಬರುತ್ತೆ, ಗಂಟೆಗಟ್ಟಲೆ ಬರುತ್ತೆ, ಯಾಕೆ ಹಾಕಲ್ಲ?
ಬರುತ್ತೆ, ಡೈಲಿ ಬರುತ್ತೆ. ಬಂದ್ರು ಹಾಕಲ್ಲ, ಇಲ್ಲಿ ತಂದು ಹಾಕ್ತಾರೆ.
ಇಲ್ಲಿ ಹತ್ರ ಇರೋರು ಈ ಕಡೆ ತಂದು ಹಾಕ್ತಾರೆ. ಅದೇ ಪರಿಸ್ಥಿತಿ ಆಗಿದೆ.
ನೋಡಿ, ಇಲ್ಲೆಲ್ಲ ಈಗ ಹಾಕೋದಿಲ್ಲ, ಪಕ್ಕದ ಮನೆ ಇರೋದ್ರಿಂದ ಸೊಳ್ಳೆ ಅಂದ್ರೆ ಸೊಳ್ಳೆ.
ಇಲ್ಲಿ ಹತ್ರ ಇರೋದು ಈ ಕಡೆ ಹಾಕ್ತಾರೆ. ಅವ್ರಿಗೆ ಅವ್ರಿಗೆ ತೊಂದರೆ. ಸ್ವಲ್ಪ ಕ್ಲೀನ್ ಮಾಡ್ಕೊಡ್ರಿ, ಕ್ಲೀನ್ ಮಾಡ್ಬಿಡಿ,
ಮೊನ್ನೆ ಹೇಮಗೂ ನಂಗೂ ಜಗಳ. ಮೇಸ್ತ್ರಿ, ಏನ್ ಮಾಡ್ತೀವಿ?
ನೀರೇ ಬರಲ್ಲ.
ಗ್ಯಾಂಗ್ ಕಳಿಸಿ ಕ್ಲೀನ್ ಮಾಡಿಸ್ಕೊಳಣ ಬೇಡ. ಲಕ್ಕಣರು ಇಲ್ಲೇ ಇದಾರೆ. ಒಂದು ಗ್ಯಾಂಗ್ ಕಳಿಸಿ ಈ ಊರಿಂದ ಅಲ್ಲಿ
ಸ್ವಲ್ಪ ಕ್ಲೀನ್ ಮಾಡ್ಬಿಡಿ.
ಈ ನೀರ್ ಮುಂದಕ್ಕೆ ಹೋಗಂಗ್ ಮಾಡ್ರಿ, ಕೆಸರು ಇಲ್ಲೇ ಇರಂಗ್ ಮಾಡ್ಬೇಡಿ. ಅಲ್ಲ, ಎಲ್ಲೋ ಎಲ್ಲೋಗ ಕರೆಂಟ್ ಬಿಲ್ ಅದು ಅದು ಕರೆಂಟ್ ಬಿಲ್ಲು ನಿಮ್ದೇನು ಪತ್ರ ಇದೆಯಲ್ಲ ಅದು. ನಿಮ್ಮ ಹತ್ರ ಏನ್ ಪತ್ರ ಇದೆ ತಗೊಂಡು ಮೂರು ಸಾಕು ಅಲ್ಲದೆ ಇವತ್ತೇ ಕೊಡ್ತೀರಾ, ಯಾವಾಗ ಕೊಡ್ತೀರಾ?
ಆಫೀಸ್ ಪಕ್ಕದಲ್ಲಿ ಜೆರಾಕ್ಸ್ ಅಂಗಡಿ ಇದೆ, ಪ್ರಿಂಟೆಡ್ ಇದೆ.
ಇವ್ರ ಆಫೀಸ್ ನೋಡಿದ್ದೀರಾ ನೀವು? ಕೆ ಬಿ ಸರ್ಕಲ್ ಅಲ್ಲಿ ಆಫೀಸ್ ಇದೆ. ಅವ್ರ ಆಫೀಸ್ ಪಕ್ಕದ ಜೆರಾಕ್ಸ್ ಅಂಗಡಿ ಇದೆ, ಅಲ್ಲಿ ಅಪ್ಲಿಕೇಶನ್ ಸಿಗುತ್ತೆ. ಆ ಅಪ್ಲಿಕೇಶನ್ ಫಿಲಪ್ ಮಾಡಿ ಐದು ಜನ, ಐದು ಮನೆ ಇದೆ, ಐದು ಜನದ್ದು ತಗೊಂಬನ್ನಿ. ಏನಮ್ಮ, ಎಲ್ಲರದ್ದು ಮೊಬೈಲ್ ನಂಬರ್ ಅದ್ರೊಳಗೆ ಇರುತ್ತೆ ಡೀಟೇಲ್, ಅದನ್ನ ಎಲ್ಲ ಇದು ಮಾಡ್ಕೊಂಡು ಕೊಡ್ರಿ, ಕೊಡ್ತೇನೆ. ಎರಡು ನಿಮಿಷ ನೀರು ಕೊಡ್ರಿ, ಸರಿನಾ? ಇರೋದಿಲ್ಲ.
ಲಾಸ್ಟ್ ಮನೆ
ನಿಮ್ದು ಅಲ್ಲೇನೆ.
ಅಲ್ಲಿ ಕನೆಕ್ಷನ್ ಆಗಿದೆ ಅಣ್ಣ, ಪೈಪ್ ಲೈನ್ ಕನೆಕ್ಷನ್ ಆಗಿದೆ.
ಲಿಂಕ್ ಮಾಡಿಲ್ಲಮ್ಮ.